ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಸ್ನೇಹಿತರೆ, ರಾಮನಗರ ಹತ್ತಿರ ಇರುವಂಥ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ hallikar ದನಗಳ ಜಾತ್ರೆ. ಸ್ನೇಹಿತರೆ, ನೂರಾರು ವರ್ಷ ಇತಿಹಾಸ ಇರುವಂಥ ಈ ಜಾತ್ರೆ ಅಯ್ಯನಗುಡಿ ಜಾತ್ರೆ ಎಂಬ ಪ್ರಸಿದ್ಧ ಪಡೆದಿದೆ. ಈ ಸಾರಿಯ ವಿಜೃಂಭಣೆಯ ಜಾತ್ರೆ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಲಕ್ಷ ಲಕ್ಷ ಹೇಳಕ್ ಆಗಲ್ಲ. ಇವ್ ನೋಡಿ ಅರವತ್ ಸಾವಿರ ರೂಪಾಯಿ ಒಂದ್ ಎತ್ತಿದು, ಇದೊಂದು ಎರಡ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಕೂಟ ಮಾಡಿದೀವಿ.
ಹಾಂ ಹಾಂ ಹಾಂ
ಒನ್ ಟ್ವೆಂಟಿ ಕೂಟ ಮಾಡಿರೋದು. ಕೂಟ ಮಾಡಿ ಒಂದ ಒಂದು ನಾಲ್ಕು ದಿನ ಆಗಿದೆ.
ಹೌದಾ?
ಆ ನಮ್ ಜಾತ್ರೆಗೆ ನಮ್ ಜಾತ್ರೆ ಬಂದು ಬೂಕದಲ್ಲಿ ನಡೆಯುತ್ತೆ.
ಹಾಂ
ಹಿರೀಸೇವೆ ನಮ್ದು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರೀಸೇವೆ ಹೋಬಳಿ.
ಹಾಂ
ಸೊ ಇಲ್ಲಿ ನಮ್ಗೆ ಪಾರ್ಥಸಾರಥಿ ಅವರು ತುಂಬಾ ಕಂಪೆಲ್ ಮಾಡಿ ನೀವು ಬರ್ಬೇಕು, ಈ ಜಾತ್ರೆ ಒಂದು ಒಂದ್ ಒಂದು ತುಂಬಾ ದೊಡ್ಡ ಮಟ್ಟದಲ್ಲಿ ನಡ್ಸ್ಕೊಡ್ಬೇಕು ಅಂತ ಹೇಳಿದ್ರು.
ಹಾಂ ಹಾಂ
ಸೊ ಅದರಿಂದ ಈ ಸೆಲೆಕ್ಷನ್ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೌದೌದು.
ಇವ್ರದ್ದೊಂದು ಕಮಿಟಿ ಮಾಡ್ಕೊಂಡಿದ್ದಾರೆ ತುಂಬಾ ಪ್ರೈವೇಟ್ ಆಗಿ, ಲೈಕ್ ಅದೇ ಸಪ್ರೇಟ್ ಆಗಿ.
ಹಾಂ ಹಾಂ
ಸೊ ಇವರು ಎ ಪಿ ಎಂ ಸಿಯನ್ನ ನಂಬ್ಕೊಳ್ಳಲ್ಲ. ಎ ಪಿ ಎಂ ಸಿ ಅವ್ರು ಬಂದು ಬರೀ ಜಸ್ಟ್ ನೀರ್ಗೆ ಲೈಟಿಂಗ್ಸ್ಗೆ ವಹಿಸ್ಕೊಳ್ತಾರೆ.
ಹಾಂ
ಇವರು ಜಾ ಇಲ್ಲಿ ದೇವಸ್ಥಾನ ಕೆಂಗಲ್ ಹನುಮಂತ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ಟ್ರಸ್ಟ್ ಇಂದ ಪ್ಲಸ್ ಇವ್ರದ್ದೊಂದು ಸಂಘ ಮಾಡ್ಕೊಂಡೆ, ಒಂದ್ ಹದಿನೈದು ಜನ ಸಂಘ ಮಾಡ್ಕೊಂಡೆ ತುಂಬಾ ದೊಡ್ಡ ಮಟ್ಟದಲ್ಲಿ ಇವತ್ತು ಕೆಂಗಲ್ ಜಾತ್ರೆನ ಒಂದು ತುಂಬಾ ಉತ್ತೀರ್ಣಕ್ಕೆ ತಗೊಂಡು ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಖುಷಿ ಆಗತ್ತೆ.
ಹಾಂ ಹಾಂ
ಇವತ್ತು ದನಗಳು ನಶಿಸಿ ಹೋಗ್ತಾ ಇದೆ. ಯಾವ್ದು ಇವತ್ತು ನಾಟಿ ದನಗಳು ಅಂದ್ರೆ ನಿಮ್ಗೆ ಈ ಈ ವಿಷಯದಲ್ಲಿ ಏನು ಅಂದ್ರೆ ಇದರಲ್ಲಿ I mean health health concepts ತುಂಬಾ ಇದೆ, Healthy wise.
ಹಾಂ ಹೌದಾ? ಆದರೆ ಈಗ ಎಲ್ಲ ಜಾತ್ರೆ ನೋಡ್ಕೊಂಬಂದಿದ್ದೀನಿ, ಕರುಗಳು ಜಾಸ್ತಿ ಇದೆ.
ಹಾ ಹೌದು, ಇದು ಅದಕ್ಕೆ ಫೇಮಸ್. ಈ ಐನ್ಗುಡಿ ಅನ್ನೋದು ಏನಿದೆ ಅಂದ್ರೆ ಒನ್ ಟ್ವೆಂಟಿ ಐನ್ಗುಡಿ ಅಂತಾರೆ ಇದನ್ನ.
ಹಾಂ ಹಾಂ ಅಯ್ಯನ ಗುಡಿ. ಹಾಂ
ಆ, ಆ, ಇದು ತುಂಬಾ ಪೂರ್ವಿಕರೆಲ್ಲ ಐನ್ಗುಡಿ ಅನ್ನೋರು.
ಹಾಂ
ಇವಾಗ ಇದನ್ನ ಕೆಂಗಲ ಆಂಜನೇಯ ಸ್ವಾಮಿ ಅಂತಾರೆ, ಕೆಂಗಲ್ ಜಾತ್ರೆ ಅಂತಾರೆ. ಅದು ಅವ್ರಿಗೆ ಇಷ್ಟ ಬಂದಾಗ ಆತರ ಕರ್ಕೊಳ್ತಾರೆ.
ಹಳಬರೆಲ್ಲ ಅಯ್ಯನ ಗುಡಿ.
ಆ ಹಳುಬ್ರೆಲ್ಲ ಐನ್ಗುಡಿ ಅಂತ. ಇಲ್ಲಿ ಏನು ಅಂದ್ರೆ ಇದಕ್ಕೆ ವಿಶೇಷತೆ ಏನು ಅಂದ್ರೆ ಈ ಭಾಗ ಇದೆಯಲ್ಲ, ಇದ್ರ ಮಣ್ಣು ಪ್ಲಸ್ ಇದು ಬೆಟ್ಟ ಗುಟ್ಟಗಳು ಇರೋದ್ರಿಂದ ಇಲ್ಲಿ ಇಲ್ಲಿ ಒಳ್ಳೊಳ್ಳೆ ಕರುಗಳು ಬೀಳ್ತವೆ.
ಹಾಂ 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 ಹೌದು.
ಮೂಲ ಮೂಲ ಅಂದ್ರೆ ಇವತ್ತು hallikar, ಇವತ್ತೇನ್ ನಾಟಿ ಎತ್ತು ಅಂತ ನಾವು ಆ ಸೋಕಾಳ್ ನಾವ್ ಏನ್ ಹೇಳ್ತೀವಿ ಇವತ್ತು ಮಾಗಡಿ, ಇವಾಗ ಕನಕಪುರ, ರಾಮನಗರ, ರಾಮನಗರ ಡಿಸ್ಟಿಕ್ ಅಂದ್ರೆ ಒಂದು ಒಳ್ಳೊಳ್ಳೆ ಕರುಗಳು ಇಳಿತವೆ, ಒಳ್ಳೊಳ್ಳೆ ಕರುಗಳು ಬೀಳ್ತವೆ ಅಂತಾನೆ ಮಾತಾಡೋದು ಎಲ್ಲರೂ ಮಾತಾಡ್ಕೊಳ್ಳೋದು.
ರಾಮನಗರ ಮಾಗಡಿ ಸರಹದ್ದು. ಹಾಂ ರಾಮನಗರ. ಹಾಂ ಹೌದೌದು.
ಇವತ್ತು ಏನೇ ಇವತ್ತು ಏನೇ ತಮಿಳ್ನಾಡು, ಮಹಾರಾಷ್ಟ್ರ, ಇವತ್ತು ಎಲ್ಲೆಲ್ಲಿ ನಮ್ ದನಗಳು ಏನೇನ್ ಮೆರಿತಾ ಇದಾವೆ, ರೇಸ್ಗಾಗ್ಲಿ ಒಂದ್ ಒಳ್ಳೆ ಶೋಕಿ ದನಗಳಾಗ್ಲಿ, ಇವತ್ತು ಏನ್ ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ನೀವ್ ಏನೇನ್ ನೋಡ್ತೀರಾ ಎಲ್ಲ instagram ಅಲ್ಲೆಲ್ಲ ಎಲ್ಲ ಇಲ್ಲಿ ಹುಟ್ಟಿ ಇಲ್ಲಿ ಹೊರಗಡೆ ಹೋಗೋ ದನಗಳು.
ಹಾಂ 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 ಎಲ್ಲ ಇಲ್ಲೇ ಹುಟ್ಟು ಬೆಳೆದು ಹೋಗಿರೋವು.
ಇವತ್ ನಮ್ದು ಹಾಸನ ಆಗಿರ್ಬೋದು, ನಮ್ದು ಹಾಸನ ಡಿಸ್ಟಿಕ್ ಆಗಿರ್ಬೋದು, ನಮ್ ಕಡೆ ಒಳ್ಳೆ ದನ ಹುಟ್ಟಲ್ಲ, ಒಳ್ಳೆ ಕರು ಹುಟ್ಟಲ್ಲ.
ಹಾಂ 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 ಹುಟ್ಟಲ್ಲ. ಈ ಬೆಲ್ಟ್ ಆ ಥರ ಇದೆ.
ಈ ಬೆಲ್ಟ್ ಅದು ವಿಶೇಷತೆ ಪಡ್ಕೊಂಡಿದೆ.
ಹಾಂ
ಯಾಕೆಂದ್ರೆ ಇಲ್ಲಿರೋ ನೀರಾಗ್ಬೋದು, ಒಂದು ಇದಾಗ್ಬೋದು, ಯಾವುದೋ ಒಂದು ಆ ಬೇರು ಹುಲ್ಲು, ಆಮೇಲೆ ಇಲ್ಲೆಲ್ಲ ಏನು ಅಂದ್ರೆ ಲಾಟು.
ಹಾಂ ಅಲ್ಲ, ಇನ್ನೊಂದು ಮಹಾರಾಜರೇ ಇದು hallikar ಅಂತ ಐಡೆಂಟಿಫೈ ಮಾಡಿದಿಲ್ಲಿ ಮೈಸೂರು ಮಹಾರಾಜರು.
ಹ್ಮ್ ಹೌದು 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 ಹೌದು, ಅದು ಅಕ್ಷರಶಃ ಅಕ್ಷರಶಃ ನಿಜ.
ಯಾಕಂದ್ರೆ ಆ ಇತಿಹಾಸ ಇದೆ, ಅದು ಇತಿಹಾಸ ಇದೆ ಅದು.
ಇತಿಹಾಸ ಪೂರ್ವಕ್ಕಾಗಿ ಅವತ್ತಿನ ದಿನ hallikar ಅಂತ, ಅಮೃತ್ ಮಹಲ್ ಅಂತ ಸಂವರ್ಧನಾ ಕೇಂದ್ರಗಳನ್ನ ತೆಗ್ದು ಇವತ್ತು ಈ ತಳಿ ಈ ತಳಿ ಉಳಿಸ್ಬೇಕು ಅಂತ.
ಮಹಾರಾಜರು ಮಾಡಿದಾಗ. ಹಾಂ
ಆಮೇಲೆ ತುಂಬಾ ಸ್ಟ್ರಾಂಗೆಸ್ಟ್ ಬುಲ್ಸ್ ಸರ್ ಇವು, ತುಂಬಾ ಸ್ಟ್ರಾಂಗೆಸ್ಟ್ ಎತ್ಗಳು.
ಹಾಂ
ಯಾವ ತರ ಅಂದ್ರೆ ನಿಮ್ಗೆ
ಎಲ್ಲ ಕ್ಲೈಮೇಟ್ಗೂ ಅಡ್ಜಸ್ಟ್ ಆಗ್ತವೆ.
ಎಲ್ಲಾ ಕ್ಲೈಮೇಟ್ಗೂ ಅಡ್ಜಸ್ಟ್ ಆಗ್ತೇವೆ. ನೀವು ಬೇಕಾದ್ರೆ ರಾಜಸ್ಥಾನ್ಗೆ ಹೋಗಿ ತಗೊಂಡೋಗಿ ದನ ಕಟ್ತೀನಿ ಅಂದ್ರೆ ದನ ಕಟ್ಬೋದು. ಅಲ್ಲಿ ಅಲ್ಲಿರೋ ಬಿಸಿಲಿಗೂ ಅಡ್ಜಸ್ಟ್ ಆಗುತ್ತೆ, ಯಾವ ಚಳಿಗೋ ಯಾವ ಬೇಕಾದ್ರೆ ನೀವು ಶಿಮ್ಲಾಲ್ ಬೇಕಾದ್ರೆ ಈ ದನ ಸಾಕ್ಬೋದು.
ಹಾಂ ಹಾಂ
ಅಂದ್ರೆ ಒಂದು ವಿಶೇಷತೆ ಇರುತ್ತೆ.
ಹಾಂ
ನಾಟಿ ಕೋಳಿ ಆಗ್ಲಿ, ನಾಟಿ ದನ ಆಗ್ಲಿ, ನಾಟಿ ಕುರಿ ಆಗ್ಲಿ, ಅದಕ್ಕೆ ವಿಶೇಷತೆನೇ ಬೇರೆ.
ಹಾಂ
ಇವತ್ತು ಎಲ್ಲಾರು ಅದು ಕೊಡೋ ಪ್ರಾಮುಖ್ಯತೆನೇ ಬೇರೆ. ನಮ್ಗೆ ಇದೊಂದು ಬಸವಣ್ಣನ ರೂಪ,
ಅದ್ರ ಪ್ರಾಮುಖ್ಯತೆ ಕೊಡೋಕ್ಕೆ ಕಾರಣ ಏನಂದರೆ ಅದು ಆಹಾರ ತಿನ್ನೋದು ಆ ಥರ ಇದೆ.
ಹಾ ಬಸವಣ್ಣನ ರೂಪ ಇದು ನಮ್ಗೆ, ಬಸವಣ್ಣನ ರೂಪ.
ಹೌದು
ಆಮೇಲೆ ಮನುಷ್ಯರು ಬೇವ್ರಿಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ.
ಹೌದು.
ಆಮೇಲೆ ಇದಕ್ಕೆ ಸ್ಪರ್ಶ ಅನ್ನೋದು ಮನುಷ್ಯರದು ನಮ್ ಬೆವ್ರು ಅಡ್ಜಸ್ಟ್ ಆಗಿದ ತಕ್ಷಣ ಎಂತ ಆಯೋ ದನ ಆಗ್ಲಿ ಅವು ಅವು ಪ್ರೀತಿ ತೋರಿಸ್ತವೆ, ಬಂದ್ ನೆಕ್ತವೆ ನಮ್ಗೆ ಮೈನ.
ಹಾಂ ಮನೆ ಮನುಷ್ಯನ ಥರ ಬೆಳೀತವೆ ಇವು.
ಹೌದೌದೌದೌದು. ಅದಕ್ಕೆ ಒಂದು ಮನೆ ಇವತ್ತು ಹಿರಿಕರೆಲ್ಲ ಹಂಗೆ ಸರ್.
ಹಾಂ
ಇವತ್ತಿನ ದಿನ ನಮ್ಮ ಹಳ್ಳಿ ಕಡೆ, ಇವತ್ತು ನಮ್ಮ ಬೆಂಗಳೂರು ಪೇಟೆಲೆಲ್ಲ ಒಂದು ನಶಿಸಿ ಹೋಗಿದೆ. ಇವತ್ತು ಎಷ್ಟೋ ಜನ ಕ ಮರ್ತೋಗ್ತಾ ಇದಾರೆ.
ಹಾಂ
ಇವತ್ತು ನೀವು ನಂಬಲ್ಲ, ಒಂದು ಒಂದ್ ಮೆರವಣಿಗೆಗೆ ಹೋದಾಗ ಒಂದೊಂದು ಹೆಜ್ಜೆಗೆ ಒಂದೊಂದು ಕೊಡ ನೀರ್ ಹಾಕ್ತಾರೆ.
ಹೌದೌದು.
ಇವತ್ತು ಅದಿನ ಅದು ಅದು ನಡ್ಸ್ಕೊಂಡ್ ಬಂದಿದ್ದಾರೆ ಇವತ್ತು ನಮ್ಮ ಪೂರ್ವಿಕರು ಇಲ್ಲ.
ಹಾಂ
ಇವತ್ತು ನಮ್ಮ ಹಳೆ ಕಾಲದ ನಮ್ಮ ಹೆಂಗಸರುಗಳು ಅವತ್ತಿನ ದಿನ ಅವತ್ತಿನ ದಿನ ಅವ್ರು ಸಾಕೊಡ್ಬಿಡೋರು ಒಂದೊಂದ್ ಜೊತೆ ದೊಡ್ಡ ಎತ್ಕೊಳ್ನ.
ಹೌದು. ಹಾಂ
ನೀವು ನಂಬಲ್ಲ, ರಾಗಿ ಹಸಿಟ್ನ ಅದನ್ನ ಹಿಟ್ನ ನೀರಲ್ಲಿ ಹಾಕಿ ಕಲಸಿ ಒಂದು ಅದನ್ನ ತಂದೆ ದನಗಳಿಗೆ ತಿನ್ಸೋ ರೀತಿನೇ ಬೇರೆ. ಇವತ್ತು ರಾಗಿ ರೊಟ್ಟಿ ಆಗ್ಲಿ, ಅದಕ್ಕೆ ಬೆಣ್ಣೆ ಸವರಿ ತಿನ್ಸೋ ರೀತಿನೇ ಬೇರೆ.
ಹೌದು.
ಆ ದನ ಸಾಕೋ ವೈಖರಿ ಇದೆಯಲ್ಲ ಸರ್, ಆ ವಿಶೇಷತೆ ಇದೊಂದೇ ಕಂಡ್ಕೊಳಕ್ ಆಗೋದು.
ಹಾಂ ಹೌದು.
ಅರ್ಥ ಆಯ್ತಾ ಸರ್?
ನಾವು ಚಿಕ್ಕ ಹುಡುಗರಲ್ಲಿ ನಮಗೂ ಗೊತ್ತು ಸರ್, ಬೀಜದವರಿಗೆಲ್ಲ ಕೊಬ್ಬರಿ ಬೆಲ್ಲ ಎಲ್ಲ ಕೊಡ್ತಿದ್ವಿ ನಾವು.
ಇದ್ರು ಇದ್ರ ಗಂಜ್ಲ ವಿಶೇಷತೆ ಅರ್ಧ ಅವಳು ಕೊಬ್ಬರಿ ಕೊಟ್ಟು ಆ ಒಂದು ಬೆಲ್ಲ ಕೊಡೋ ವಿಶೇಷತೆನೇ ಬೇರೆ ಇದೆ ಸರ್.
ಹಾಂ
ಸರ್ ರೈತರು ಬಂದು ಸೈಂಟಿಸ್ಟ್ಗಿಂತ ಮೇಲು.
ಹೌದು ಸರ್, ಅನುಭವ ಸರ್, ಅನುಭವ.
ನಾನು ಹೇಳ್ತೀನಲ್ಲ ಸರ್, ಒಬ್ಬ ಸೈಂಟಿಸ್ಟ್ ಏನ್ ಥಿಂಕ್ ಮಾಡ್ತಾನೆ, ಸೈಂಟಿಸ್ಟ್ ಏನ್ ಥಿಂಕ್ ಮಾಡ್ತಾನೆ ಅದಕ್ಕಿಂತ ಮೂರ್ ಪಟ್ಟು ಜಾಸ್ತಿ ಅವರು ವಿಶೇಷತೆ ಕಂಡ್ಕೊಳ್ತಾರೆ.
ಹಾಂ
ಮಣ್ಣ ನೆಲಗೆಲ್ ನಕ್ಕಿ ಇಂಥ ಬೆಳೆನೇ ಹಾಕ್ಬೋದು ಅಂತ ಹೇಳ್ತಾರೆ.
ಹೌದೌದು.
ಯಾಕಂದ್ರೆ ಆ ತರ hallikar ದನ ಸಾಕೋದ್ರಲ್ಲೂ ಅಷ್ಟೇ ಸರ್ ವಿಶೇಷತೆ, ಎಲ್ಲಾರ ಕೈಲೂ ಸಾಕಕ್ ಆಗಲ್ಲ.
ಹಾಂ ಆಗಲ್ಲ.
ಅರ್ಥ ಆಯ್ತಾ ಸರ್? ಒಂದು ದನನ ಕಂಡ ಬರ್ಸ್ಬೇಕು ಅಂದ್ರೆ ಇದು ತುಂಬಾ ಕಷ್ಟ ಇದೆ.
ಹಾಂ ಹೌದು.
ನೀವೇನೋ ಇವಾಗ ಹಸಿಮೇಸ್ಗಳಿಗೆ ತಗೊಂಡೋಗಿ ಯಥೇಚ್ಛವಾಗಿ ತಿಂಡಿ ಕೊಟ್ಬಿಟ್ರೆ ಹೆಂಗ್ ಬೇಕಾದ್ರೆ ಕಂಡ ಹತ್ಕೊಂಡ್ ಬಾಳ ಬರ್ತವೆ.
ಅದು ಬಿಡಿ ಅದು. ಹಾಂ
ಬಟ್ ಆದ್ರೆ ಅದೇ ನಾಟಿ ಎತ್ಗಳು ಇವತ್ತು ಈ hallikar ಎತ್ಕೊಳ್ನ ಒಂದು ಹಿಡ್ಕೊಂಡು ನಾವು ಹೋಗ್ಬೇಕು ಅಂದ್ರೆ ಇವತ್ತು ಒಂದ್ ಕಳ್ಸಿ ಈಸಿ ಒಂದ್ ಕಂಡ ಬರ್ಸಿ ಅವನ ಒಂದು ಅಂತರ ಮಾಡ್ಕೊಂಡು ಆ ನಡಿ ನಡಿಗೆಯಿಂದ ಹಿಡ್ದು ಅದನ್ನೆಲ್ಲ ಒಂದು ಸೈಂಟಿಸ್ಟ್ ಯಾವ ತರ ಲೆಕ್ಕಾಚಾರ ಮಾಡ್ತಾರೆ ಹಂಗ್ ಲೆಕ್ಕಾಚಾರ ಮಾಡ್ಕೊಂಡು ದನ ಸಾಕೋದು ಸರ್.
ಹಾಂ ಹಾಂ
ಇದು ದನ ಸಾಕೋರು ಸರ್ ಇವಾಗ ಶೋಕಿ ಎಲ್ಲಾ ತರನು ಮಾಡ್ತಾರೆ ಸರ್.
ಹಾಂ
ಇವತ್ತು ಒಂದ್ ಕೋಟಿ ಕಾರ್ನ ತಂದ್ರೆ ಮನೇಲಿ ಒಂದು ಒಂದಿನ ತಂದ್ಬಿಟ್ಟು ಇವ್ರು ಡೆಲಿವರಿ ತಗೊಂಡು ಮನೇಲಿ ನಾಳೆ ಬೆಳಗ್ಗೆ ಗೋಡನ್ಗೆ ಹಾಕ್ಬಿಟ್ಟು ನಿಲ್ಸ್ಬಿಟ್ರೆ, ಗ್ಯಾರೇಜ್ಗೆ ಹಾಕಿ ನಿಲ್ಸಿದ್ರೆ ಇನ್ನು ಹದಿನೈದು ದಿನಕ್ಕೋ ಇಪ್ಪತ್ತು ದಿನಕ್ಕೋ ಒಂದ್ಸತಿ ಸ್ಟಾರ್ಟ್ ಮಾಡ್ಕೊಂಡು ಯಾವತ್ತಾರ ಒಂದಿನ ಸಾಕೋಬಹುದು ಸರ್, ತೆಗಿಬೋದು.
ಹಾಂ ಹಾಂ ಎತ್ತದು. ಹಾಂ ಹಾಂ ಹೌದು.
ಮೈಂಟೆನೆನ್ಸ್ ಇಲ್ಲ ಅದಕ್ಕೆ. ಅರ್ಥ ಆಯ್ತಾ ಸರ್? ಅದೇನೋ ಡೀಸೆಲ್ ಒಂದು ಐದು ಸಾವಿರ ರೂಪಾಯಿ ಡೀಸೆಲ್ ಹಾಕೊಂಡು ಒಂದ್ ರೌಂಡ್ ಹೊಡ್ಕೊ ಬಂದ್ರೆ ಅದು ಶೋಕಿ, ಅದೇ ಅದು ಬೇರೆ ಶೋಕಿ. ಈ ಶೋಕಿ ಇದೆಯಲ್ಲ ಸರ್, ಇದು ಇದು ನೀವು ಮುನ್ನೂರ ಅರವತ್ತೈದು ದಿನದಲ್ಲಿ ಮುನ್ನೂರ ಅರವತ್ತೈದು ದಿನನೂ ಕಣ್ಣಲ್ಲಿ ಕಣ್ಣಿಟ್ಟು ನಾವು ದನನ ಸಾಕಿದ್ರೆ ಇದ್ರ ಶೋಕಿನೇ ಬೇರೆ ಸರ್.
ಇದು ಪಾರಂಪರೆ. ಹಾಂ
ಗಂಡ್ಮಕ್ಳು ಮಾತ್ರ ಮಾಡಕ್ಕಾಗದು ಈ ಶೋಕಿನ.
ಹಾಂ
ಒಂದು ನತ್ತಿ ಮಾಡ್ಸೋದ್ರಿಂದ ಹಿಡ್ದು, ಒಂದ್ ಕೊಂಬ್ ಮಾಡ್ಸೋದ್ರಿಂದ ಹಿಡ್ದು, ಅದಕ್ಕೆ ಕಾಯ್ದು, ಅದಕ್ಕೆ ರೀತಿ ನೀತಿ ಅವ್ರನ್ನ ಕಾಯ್ದು, ಅವ್ರ ಕೊಂಬ್ ಮಾಡೋರ್ನ ಕರ್ಸಿ ನಾವು ಒಂದು ಆ ಪೇಷನ್ಸ್ ಇಂದ ಅವ್ರ ಹತ್ರ ಮಾತ್ಗಳು ಕೇಳಿ ಅವ್ರನ್ನ ಹೋಗ್ ಕರ್ಕೊ ಬರೋದ್ ಏನ್ ಕೇಳ್ತೀರಾ?
ಹಾಂ
ಏಯ್ ನಿಂತ್ಕೊಳ್ಳಿ.
ಸರ್, ನೀವು ರೈತರು ಮಕ್ಳಿಗೂ ಸಾಕಲ್ಲ, ಆ ಥರ ದನಗಳು ಸಾಕಿ.
ನಿಜ ಸರ್, ಅವ್ರು ತಿನ್ನಲ್ಲ ಸರ್.
ನಿಮ್ಮ ಮನೆ ಮಕ್ಳಿಗೂ ಸಾಕಲ್ಲ.
ನಮ್ಮ ರೈತರುಗಳು ನಾವ್ ಹೇಳ್ತಾ ಇಲ್ಲ ಸರ್, ಟೈಮ್ ಟೈಮಿಗೆ ತಿನ್ನಲ್ಲ. ಬಟ್ ಆದ್ರೆ ಇವತ್ತಿನ ದಿನ ಬೆಳಗ್ಗೆ ಏಳು ಗಂಟೆ ಕೊಟ್ರೆ ತಿಂಡಿನ, ತಿರ್ಗಾ ಸಂಜೆ ಐದ್ ಗಂಟೆಗೆ ತಿಂಡಿ ಕೊಟ್ರೆ ನಾಳೆ ಬೆಳಗ್ಗೆ ಅದೇ ಟೈಮ್ ಟೇಬಲ್ ಮೇಂಟೈನ್ ಮಾಡ್ತೀವಿ.
ಹಾಂ. ನಡೀರಿ, ಮುಂದೆ ನಡೀರಿ.
ರೆಡಿ.
ಹಗ್ಗ ಹಿಡ್ಕೊಂಡು ಬಲಗಡೆ ಕೈ ಮುಂದೆ ಹಿಡ್ಕೊಳ್ಳಿ. ಮುಗ್ದ ಹಿಡ್ಕೊಂಡ್ಮೇಲೆ ಏನು ಮಾಡಲ್ಲ. ನೀವು ಹಂಗೆ ನಿಂತಿದ್ದಾಗ ಏನೋ ಕಂಬಿ ಎತ್ಬಿಟ್ರೆ ಮಾಡೋದು.
ಕಡೆ ಮಳೆ ಎಲ್ಲ ಸಮಸ್ಯೆ ಇಲ್ಲ.
ಯಾವ ಚಾನಲ್ ಅದು?
ಇಲ್ಲಿ ಇಲ್ಲಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಏನಿದು ಅಯ್ಯನಗುಡಿ ಜಾತ್ರೆ, ಇದೊಂದು ಐತಿಹಾಸಿಕ ಜಾತ್ರೆ, ಪುರಾತನ ಕಾಲದ ಜಾತ್ರೆ. ವರ್ಷ ವರ್ಷದಿಂದನೂ ಈ ವರ್ಷ ಒಂದು ಎರಡು ಮೂರು ವರ್ಷದಿಂದ ಇಂಪ್ರೂವ್ ಆಗೋ ಸ್ಟೇಜಿಗೆ ಬಂದಿದೆ. ತುಂಬ ಚೆನ್ನಾಗಿ ದನಗಳು ಬರ್ತದೆ. ಅದೇ ಪ್ರಕಾರ ರೈತರುಗಳು ಇಂಟ್ರೆಸ್ಟಿಂದ ತಮ್ಮ ತಮ್ಮ ಸಾಕಿರುವಂಥ ಹಸುಗಳನ್ನ, ನಾಟಿ ಹಸುಗಳನ್ನ ಕರ್ಕೊಬಂದು ಇಲ್ಲಿ ಜಾತ್ರೆಯಲ್ಲಿ ಮಾರಕ್ಕೋ ಇಚ್ಛೆಯಿಂದ ಅಥವಾ ಕೊಳ್ಳೋ ಇಚ್ಛೆಯಿಂದ ಬರ್ತಿದ್ದಾರೆ. ಹಾಗಾಗಿ ಈ ಜಾತ್ರೆಯಲ್ಲಿ ಏನಿಲ್ಲ, ಇಪ್ಪತ್ತು ಸಾವಿರದ ಕರುವಿಂದ ಇವತ್ತು ಹದಿನೆಂಟು ಲಕ್ಷ ಹೋರಿವರೆಗೂ ನಮ್ಮ ಜಾತ್ರೆಗೆ ಬಂದಿದೆ. ಈಗ ಹೈಯೆಸ್ಟ್ ಇವತ್ತು ಪರ್ಚೇಸ್ ಆಗಿರೋದೇ ಹದಿನಾರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಜ ಒಂದು ಜೊತೆ ಎತ್ಗಳು ನಮ್ಮ ಜಾತ್ರೆಗೆ ಬಂದಿದೆ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ರೈತರುಗಳು ಅಂತ?
ರೈತರುಗಳು ನೋಡಿ, ಈಗ ನಮ್ಮ ಸ್ನೇಹಿತರು ಹಾಸನಿಂದ ಬಂದಿದ್ದಾರೆ, ಮೂರು ಜೊತೆ ಹೋರಿ ಹಾಕೊಂಡ್ ಬಂದಿದ್ದಾರೆ. ನಮ್ಮ ಇವ್ರು ಕನಕಪುರ ಚಂದ್ರೇಶ್ ಅಂದ್ಬಿಟ್ಟು ಅವ್ರು ಕನಕಪುರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮತ್ತೆ ದೇವನಹಳ್ಳಿ, ಹೊಸಕೋಟೆ, ಹಾಗಾಗಿ ದಾವಣಗೆರೆಯಿಂದನೂ ದನಗಳು ಬಂದಿದೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಸರ್, ನಾನು ಇಲ್ಲಿಗೆ ಒಂದು ಇಪ್ಪತ್ತು ವರ್ಷದಿಂದ ಬರ್ತಾರೆ. ನಾನು ಚಿಕ್ಕ ಹುಡುಗ ಇದ್ದಾಗಿಂದನೂ ಬರ್ತೀನಿ. ಮೊದಲು ನೋಡಕ್ ಬರ್ತಿದ್ದೆ. ನಾನು ಹೋರಿ ಕಟ್ಟೆ ಒಂದು ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷದಿಂದ ಹೋರಿ ಕಟ್ತಾ ಇದ್ದೀವಿ, ಜಾತ್ರೆಯಲ್ಲಿ ಬರ್ತಿದ್ದೀವಿ.
ವಿಶೇಷವಾಗಿ hallikar ತಳಿ ಎಲ್ಲ ಕಡೆ ಪ್ರದರ್ಶನ ಆಗ್ತಾ ಇದೆ. ಆ ತಳಿ ಉಳಿಸೋ ನಿಟ್ಟಿನಲ್ಲಿ ರೈತರು ಎಷ್ಟು ಜಾಗೃತರಾಗಿರ್ಬೇಕು?
ಖಂಡಿತ ಇಲ್ಲಿ hallikar ನಾವು ಏನು ನಾಟಿ ದನ ಅಂತ ಕರಿತೀವಿ ಮೊದಲೇ, ಅದನ್ನ ಒಂದು hallikar ಅಂತ ಬಿಂಬಿಸಿದ್ರು. ನಾವು ನಾಟಿ ದನ ಅಂತಾನೆ ಸಾಕ್ತಾ ಇದೀವಿ. ರೈತರೆಲ್ಲ ಇನ್ನೂ ಯಾರು hallikar ಅಂತ ಇದಾಗಿಲ್ಲ. ಹಾಗಾಗಿ ನಾವು ನಾಟಿ ದನ ಏನು ಸಾಕ್ತಾ ಇದ್ದೀವಿ ಇಲ್ಲಿಗೆ ತುಂಬಾ ವಿಶೇಷ. ಅದು ಎಸ್ಪೆಷಲಿ ಇದು ನಮ್ಮ ರಾಮನಗರ ಬೇಸ್. ಅದು ಏನಂದ್ರೆ ಮಗು ಎಲ್ಲಿ ಹುಡ್ತು ಅಂದ್ರೆ ಅದು ನಮ್ಮ ರಾಮನಗರ ಜಿಲ್ಲೆಯಲ್ಲಿ. ಈ ಒಂದು ತಳಿ ಹುಟ್ಟೋ ಮೂಲ ಸ್ಥಳ ಬಂದರೆ ರಾಮನಗರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಹುಟ್ಟಿದ ಕರುಗಳನ್ನೇ ನಾವು ಎಲ್ಲಾ ಕಡೆ ಇವತ್ತು ಹುಬ್ಳಿ, ಧಾರವಾಡ, ಮಹಾರಾಷ್ಟ್ರ ಎಲ್ಲ ಹೋಗಿದೆ ಈ ನಮ್ಮ hallikar ನಾಟಿ ದನಗಳು. ಅದೇನೇ ಬೇಸ್ ಬಂದು ನಮ್ಮ ಕ ರಾಮನಗರ ಜಿಲ್ಲೆ, ಅದು ಎಸ್ಪೆಷಲಿ ಕನಕಪುರ, ಮಾಗಡಿ ಮತ್ತೆ ರಾಮನಗರ, ಇಲ್ಲಿ ಹುಟ್ಟುವಂಥ ಕರುಗಳೇ ಎಲ್ಲಾ ಕಡೆ ಹೋಗುವಂಥದ್ದು. ಹಾಗಾಗಿ ಮೂಲ ಮೂಲ ಸ್ಥಳ ಬಂದು ನಮ್ಮ ಈ ನಾಟಿ ದನಗಳಿಗೆ ರಾಮನಗರ ಜಿಲ್ಲೆ.
ನಮ್ಮ ತೊಳಿತೀವಿ ಹಂಗೆ ಇವು ಬೇರೆ ಏನಿಲ್ಲ.
ಇವಾಗ ಎಲ್ಲನೂ ಹಾಕೋದು ಗುಬೆ ಹಾಕ್ಬಿಟ್ರೆ.
ಭಾರಿ ಅದ್ದೂರಿ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಾ, ನೋಡ್ಲಿಕ್ಕೆ ಖುಷಿ ಆಗ್ತಾ ಇದೆ. ಹಾಂ ಅಣ್ಣ, ಆರಾಮಿದಲ್ಲ? ಹಾಂ, ನಿಮ್ಮ ನಂಬರ್ ಹೇಳಿ ಒಂದು.
Nine six eight six double seven five six.
ಈ ಕಡೆ ಬಾರಪ್ಪ ಬಾರಪ್ಪ ಇಡಿ.
ಬಾ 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 ಬಾ.
ಹೇಳಪ್ಪ ಮಣಿ.
ಮಾಮೂಲಿ.